ಸ್ನೇಹಿತರೇ ನಮಸ್ಕಾರ. ನೋಡಿ, ನಂದಿ ಹಿಲ್ಸಲ್ಲಿ ಈ ಒಂದು ಪ್ಲೇಸ್ನ ಯಾವುದೇ ಕಾರಣಕ್ಕೂ ನೀವು ಮಿಸ್ ಮಾಡ್ಕೊಳಕ್ ಹೋಗಬೇಡಿ. ವಿಡಿಯೋದಲ್ಲಿ ನೋಡೋದು ಅಷ್ಟು ಒಂದು ಖುಷಿ ಸಿಗಲ್ಲ. ಲೈವಾಗಿ ನೋಡಬೇಕು ಅಂತಂದರೆ ನೀವು ಬೆಂಗಳೂರಿಂದ ಕೇವಲ ಸಿಕ್ಸ್ಟಿ ಕಿಲೋಮೀಟರ್ ದೂರದಲ್ಲಿ ಇರೋ ಇರುವಂತಹ ನಂದಿ ಹಿಲ್ಸಿಗೆ ಬನ್ನಿ. ಈ ಒಂದು ಪ್ಲೇಸನ್ನು ಲೈವಾಗಿ ನೋಡಿ. ಲೈವಾಗಿ ನೋಡಿದ್ರೆ ನಿಮಗೆ ತುಂಬ ಎಂಜಾಯ್ಮೆಂಟ್ ಇರುತ್ತೆ. ಆಮೇಲೆ ಇನ್ನೊಂದೇನಂತಂದರೆ, ನೀವು ಈ ವಿಡಿಯೋದಲ್ಲಿ ನೋಡಿದಾಗ ನಿಮಗೆ ಬೇರೆ ರೀತಿ ಕಾಣ್ಬೋದು, ಆದರೆ ನೀವು ಲೈವಾಗಿ ನೋಡಿದಾಗ ತುಂಬ ಸುಂದರವಾಗಿ ಕಾಣುತ್ತೆ ಈ ಒಂದು ಪ್ಲೇಸು. ಹಾಗಾಗಿ ಬನ್ನಿ ಸ್ನೇಹಿತರೆ, ನಂದಿ ಹಿಲ್ಸ್ಗೆ ಯಾವಾಗಾರು ಫ್ರೀ ಮಾಡಿಕೊಂಡು, ಅಂದರೆ ಬಿಡುವಿದ್ದಾಗ, ಬಿಡುವಿನ ಸಮಯದಲ್ಲಿ ಬಂದು ನೋಡಿ, ನಿಮಗೂ ಕೂಡ ಖುಷಿ ಸಿಗುತ್ತೆ ಅನ್ನೋ ಒಂದು ಭರವಸೆ ನನಗಿದೆ. ಬನ್ನಿ ಸ್ನೇಹಿತರೆ, ನೋಡಿ. ಮುಂಚೆ ಯಾವುದೇ ರೀತಿ ಈ ಥರ ಒಂದು ಇಂಪ್ರೂವ್ಮೆಂಟ್ ಇರಲಿಲ್ಲ, ಅಂದರೆ ಯಾವುದೇ ರೀತಿ ಈ ಥರ ಒಂದು ಚೇಂಜಸ್ ಇರಲಿಲ್ಲ. ಇವಾಗ ಇದನ್ನೆಲ್ಲ ಚೇಂಜಸ್ ಮಾಡಿದ್ದಾರೆ. ಸೊ ಹಾಗಾಗಿ ಇನ್ನು ಮುಂದೆ ಇನ್ನು ಅಂದರೆ ಇಯರ್ ಬೈ ಇಯರ್ ಚೇಂಜಸ್ ಇದ್ದೇ ಇರುತ್ತೆ. ನೋಡಿ ಎಷ್ಟು ಸುಂದರವಾಗಿದೆ ನೋಡಿ, ತುಂಬ ಬ್ಯೂಟಿಫುಲ್ ಆಗಿದೆ ಈ ಒಂದು ಪ್ಲೇಸು. ನೋಡಿ, ಬನ್ನಿ ಫ್ರೀ ಮಾಡಿಕೊಂಡು ನಂದಿ ಹಿಲ್ಸ್ಗೆ ಎಲ್ಲರೂ. ಅಂದರೆ ನಾನೇನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಬೆಂಗಳೂರಲ್ಲಿ ಕೆಲಸ ಕೆಲಸ ಅಂತ ಹೇಳಿ ತುಂಬ ಮೈಂಡ್ಗೆ ಸ್ಟ್ರೆಸ್ ಕೊಟ್ಕೊಂಡಿರ್ತಾರಲ್ಲ, ಅಂಥವ್ರು ಈ ಒಂದು ಪ್ಲೇಸ್ಗೆ ಬಂದು ಮೈಂಡ್ನ ರಿಲೀಫ್ ಮಾಡ್ಕೊಳ್ಳಿ ಅನ್ನೋಕ್ಕೋಸ್ಕರ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ನಿಮಗೂ ಕೂಡ ಈ ಒಂದು ಪ್ಲೇಸ್ಗೆ ಬಂದರೆ ಮೈಂಡ್ ರಿಲೀಫ್ ಆಗುತ್ತೆ ಅನ್ನೋ ಒಂದು ಭರವಸೆ ನನಗಿದೆ. ಬನ್ನಿ ಸ್ನೇಹಿತರೆ, ನಂದಿ ಹಿಲ್ಸ್ಗೆ ಫ್ರೀ ಮಾಡಿಕೊಂಡು ಬಿಡುವಿನ ಸಮಯದಲ್ಲಿ ಬನ್ನಿ. ಹಾಂ, ಮಿಸ್ ಮಾಡ್ಕೋಬೇಡಿ ಸ್ನೇಹಿತರೆ. Thank you so much.